ಈ ದಿವಸ ಸುಮಾರು ಒಂದು ಎರಡೂವರೆ ಗಂಟೆಯಲ್ಲಿ ಪೊಲೀಸರಿಗೆ ಪ್ರತಾಪ್ ಕುಮಾರ್ ಕೆ ಜಿ ಅವರು ಪಾಯ್ಸನ್ ತೊಗೊಂಡಿದ್ದಾರೆ, ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕಡೆ ಹೋಗ್ತಾ ಇದ್ದಾರೆ, ಅದನ್ನು ನೋಡಬೇಕಂತ ಹೇಳಿ ಮಾಹಿತಿ ಬಂದಾಗ ನಮ್ಮವ್ರು ಹೋಗಿ ಪರಿಶೀಲಿಸಿದ್ದಾರೆ. ಸೊ ಪರಿಶೀಲಿಸಿದಾಗ ಅದು ಕೋಮಾರ್ನಹಳ್ಳಿ ಮತ್ತು ಅರಕೆರೆ ನಡುವೆ ಒಂದು ರೋಡಲ್ಲಿ ಒಂದು ವೆಹಿಕಲ್ ಇದೆ. ಆ ವೆಹಿಕಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಈ ಪ್ರತಾಪ್ ಕುಮಾರ್ ಅವರು ವಿಷವನ್ನು ಕುಡಿದಿರೋದು ಕಂಡು ಬರ್ತದೆ. ಇಮಿಡಿಯೇಟಾಗಲೇ ಅವ್ರ ಬ್ರದರು ಕೂಡ ಬಂದಿದ್ದರು. ನಮ್ಮವರೆಲ್ಲ ಶಿಫ್ಟ್ ಮಾಡಿದ್ದಾರೆ ಹೊನ್ನಾಳಿ ತಾಲೂಕಾ ಹಾಸ್ಪಿಟಲಿಗೆ. ಅಲ್ಲಿ ಹೋದಾಗ ಡಾಕ್ಟ್ರು ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳಿಬಿಟ್ಟು ಫರ್ದರ್ ಶಿವಮೊಗ್ಗಗೆ ಶಿಫ್ಟ್ ಮಾಡ್ತಾರೆ. ಶಿವಮೊಗ್ಗದಲ್ಲಿ ಡಾಕ್ಟ್ರು ಪರಿಶೀಲನೆ ಮಾಡಿ ಅವರು ಸತ್ತಿರೋದಾಗಿ ಘೋಷಣೆ ಮಾಡಿರ್ತಾರೆ.
ಕಾರಣ ಏನು? ಅವ್ರ ನೇಟಿವ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು ಅಂತ ಏನಾದ್ರು?
ಅವ್ರದ್ದು ನೇಟಿವು ಬಸವಾಪಟ್ಟಣ ಕತ್ತಲ್ಗೆರೆ ಹೇಳ್ತಾರೆ. ಅವರು ಆ ಕಡೆ ಶಿವಮೊಗ್ಗ ಸೈಡಿಂದ ಬರ್ತಾಯಿದ್ರು ಅಂತ ಹೇಳಿದರು ಹೊನ್ನಾಳಿ ಕಡೆ. ಫರ್ದರ್ ಈಗ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಏನು ಕಂಪ್ಲೇಂಟ್ ಕೊಡ್ತಾರೆ, ಏನೇನಾಗಿದೆ, ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಬೇಕಾಗ್ತದೆ. ಮೇಲ್ನೋಟಕ್ಕೆ ಇದು ಅವರು ಒಂದು ಪರ್ಸ್ನಲ್ ರೀಸನ್ಸಿಂದ ಈ ಥರ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ ಇದುವರೆಗೆ.
ಇವಾಗ ಕ್ರಿಮಿಷನ್
ಮೇಡಮ್, ಮಾಹಿತಿ ಕೊಟ್ಟರೆ ಮೇಡಮ್ ಅವರು ಕಾರ್ನಲ್ಲಿ ವಿಷ ತೊಗೊಂಡಿರೋದು ಮಾಹಿತಿ ಕೊಟ್ಟವರು ಸಂಬಂಧಿಕರೇ ಕೊಟ್ಟರು.
ಹ್ಞೂ ಹ್ಞೂ ಅವ್ರ ಸಂಬಂಧಿಕರು. ಹಾಂ ಹಾಂ ಹೌದು.
ಇಲ್ಲಿ ಶಿವಮೊಗ್ಗದಿಂದ ಹೊನ್ನಾಳಿಗೆ ಬರ್ತಿದ್ರು ಮೇಡಮ್, ಬಸವಪಟ್ಟಣ ಹೋಗ್ತಾಯಿದ್ರು.
ಕ್ರಿಮಿಷನ್ ಎಲ್ಲಿ ಮಾಡ್ತಾರೆ ಏನು?
ಏನು ಬ್ಯಾಕ್ಗ್ರೌಂಡ್ ಏನು ಮೇಡಮ್? ಏನು ಯಾರು ಗೊತ್ತಾ?
ಬ್ಯಾಕ್ಗ್ರೌಂಡ್ ಅಂದರೆ
ಇವಂದು ಏನು ಏನು ಮಾಡ್ತಿದ್ದ ಹುಡುಗ ಏನು?
ಪ್ರತಾಪ್ ಬ್ಯಾಕ್ಗ್ರೌಂಡ್.
ಇವರ ಹಾಂ ಅವರು ವ್ಯವಸಾಯ ಮತ್ತು ಮನೇಲಿದ್ದೆ ಎಲ್ಲ ಕಡೆ ನೋಡ್ಕೊಂಡಿದ್ರು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಹ್ಞೂ
ಬಿ ಸಿ ಪಾಟೀಲ್ ಅಳಿಯ ಮೇಡಮ್?
ಹಾಂ, ಮೊದಲನೇ ಮಗಳು ಅಳಿಯ ಅವರು.
ಹಾಂ.
ಹ್ಞೂ
ಕ್ರಿಮಿಷನ್ ಎಲ್ಲಿ ಮಾಡ್ತಾರೆ ಅಂತ ಏನು?
ಕ್ರಿಮೇಷನ್ ಸದ್ಯಕ್ಕೆ ಕತ್ತಲ್ಗೆರೆ ಅಂತ ತಿಳಿದು ಬಂದಿದೆ, ಗೊತ್ತಾಗಬೇಕು ಇನ್ನೂ ಎಲ್ಲ. ಇನ್ನು ಬಾಡಿ ಮೆಗ್ಗಾನ್ ಹಾಸ್ಪಿಟಲಲ್ಲಿದೆ, ಅವ್ರು ಕಂಪ್ಲೇಂಟ್ ಕೊಡಬೇಕು, ಆ ಕಂಪ್ಲೇಂಟನ್ನು ತೊಗೊಳ್ಬೇಕು, ಫರ್ದರ್ ನಾವು ತನಿಖೆ ಮಾಡಬೇಕು, ಏನಾಗಿದೆ ಅಂತ ತಿಳಿದುಕೊಳ್ಬೇಕು. ಅವ್ರ ಕಾರಲ್ಲಿ ಹಂಗೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಇದೆಲ್ಲ ಆಗ್ತದೆ. ಅದಾದಮೇಲೆ ನಮ್ಮವ್ರು ಇಮಿಡಿಯೇಟಾಗಿ ಶಿವಮೊಗ್ಗ ಹಾಸ್ಪಿಟ್ಲಿಗೂ ಕೂಡ ಹೋಗಿದ್ದಾರೆ. ಈಗೆಲ್ಲ ಕಂಪ್ಲೇಂಟ್ ತೊಗೊಂಡು ಫರ್ದರ್ ಪ್ರೊಸೀಜರ್ ಏನಿದೆ, ಇನ್ವೆಸ್ಟಿಗೇಷನ್ ಏನಿದೆ ಮಾಡ್ತೀವಿ.
ಕಂಪ್ಲೇಂಟ್ ಇಲ್ಲಿ ಹೊನ್ನಾಳಿ ಮೇಡಮ್, ಕಂಪ್ಲೇಂಟ್ ಎಲ್ಲ ಹೊನ್ನಾಳಿ
ಹ್ಞೂ ಹೌದು, ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲೇ ರಿಜಿಸ್ಟರ್ ಮಾಡ್ತೇವೆ ಅವ್ರು.
ಈಗ ಸಂಬಂಧಿಕರೇ ಫೋನ್ ಮಾಡಿ ಹೇಳಿದ್ದೆ ಮೇಡಮ್, ಹುಡುಗನ ಸಂಬಂಧಿಕ.
ಹೌದು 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 ಹೌದು.
ಹಾಂ ಹಾಂ
ಅವ್ರ ಅಣ್ಣ ಪ್ರಭು, ಅವ್ರ ಅಣ್ಣ ಇಲ್ಲೇ ನಮ್ಮ ಕತ್ತಲ್ಗೆರೆ ಅವರೇ ಬಂದಿದ್ದರು ಅವರು ಕೂಡ ಸ್ಪಾಟ್ಗೆ ಇಮಿಡಿಯೇಟಾಗಿ.
ಹಾಂ ಹಾಂ.
ಹ್ಞೂ
ಪ್ರಭುವಣ್ಣವ್ರು ಮಾಹಿತಿ ಕೊಟ್ಟರು.
ಹಾಂ,
ಅವಾಗೇನು ಮಾತಾಡಿಲ್ಲ ಮೇಡಮ್ ಏನು ನೀವು ಸರಿ ಹೊನ್ನಾಳಿಗೆ ತೊಗೊಂಡು ಹೋಗುವಾಗೆಲ್ಲ ಏನು ಮಾತಾಡಿಲ್ಲ?
ಯಾರು ಅವನು ಸ್ವಲ್ಪ ಕ್ರಿಟಿಕಲ್, ಅದು ರೋಗ ಪೆಸ್ಟಿಸೈಡ್ ಔಷಧಿ ಇದೆಯಲ್ಲ ಅದನ್ನು ಕುಡಿದಿರ್ತಾರೆ, ಅದು ತುಂಬ ಸ್ಟ್ರಾಂಗ್ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ರಿಟಿಕಲ್ಲೇ ಇತ್ತು.
ಹಾಂ ಹಾಂ.
ಅವ್ರು ಮೋಸ್ಟ್ಲಿ ಕುಡಿದ್ಬಿಟ್ಟೆ ಓಡಿಸ್ತಾ ಇದ್ರ, ಏನಾಯಿತು ತಿಳ್ಕೊಳ್ಬೇಕಾಗ್ತದೆ, ಏನು ಯಾವಾಗ ಫೋನ್ ಮಾಡಿದ್ರು ಏನು ಅಂತ ಎಲ್ಲ ಫರ್ದರ್ ತನಿಖೆ ಮಾಡಿದ್ಮೇಲೆ ನಮಗೆ
ಹೌದು.
ಅವ್ರು ಒಬ್ಬರೇ ಇದ್ರು ಮೇಡಮ್ ಗಾಡಿಯಲ್ಲಿ.
ಗೊತ್ತಾಗ್ತದೆ. ಹೌದು, ಗಾಡಿಯಲ್ಲೇ ಅವರೇ ಓಡಿಸ್ಕೊಂಡು ಹೋಗ್ತಾ ಇದ್ರು, ಒಬ್ಬರೇ ಇದ್ರು.
ಇನ್ನೇನಿದೆಯಾ? ಜಾಸ್ತಿ ಮಾಹಿತಿ ಬೇಕಂದರೆ ಫೋಟೋ ಅವ್ರದ್ದು ಫಸ್ಟ್ ಕಂಪ್ಲೇಂಟ್ ಕೊಡಬೇಕಲ್ಲ, ಯು ಡಿ ಆರ್ಗೆನೇ ಹೇಳ್ತಾ ಇದ್ದಾರೆ, ನೋಡೋಣ.
ಹಾಂ
ಏನೂ ಡೌಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು. Some personal
Death note death note ಆ ಥರ ಏನಿದೆ?
ಡೆತ್ ನೋಟು ನಮಗೇನು ಕಾರಲ್ಲಿ ಏನು ಸದ್ಯಕ್ಕಿನ್ನೂ ಯಾವುದು ಸಿಕ್ಕಲಿಲ್ಲ, ನೋಡಬೇಕು. ಫರ್ದರ್ ಕಂಪ್ಲೇಂಟ್ ಕೊಟ್ಮೇಲೆ ನಾನು ಸರ್ಚ್ ಮಾಡಿ ಏನಾಗಿ ಏನಂತೆಲ್ಲ ಚೆಕ್ ಮಾಡಿ. ಏನು
ಫೋನ್ಗೇನೆಲ್ಲ ನೋಡ್ರಿ ಮೇಲೆ ಲಾಸ್ಟ್
ಫೋನೆಲ್ಲ ಇವಾಗ ಪಡೆದುಕೊಂಡಿದ್ದೀವಿ, ಸೊ ಅದೆಲ್ಲ ಹೇಳೋಣ, ಸ್ವಲ್ಪ ಸಮಯ ಕೊಡಿ.
ಹಾಂ
ಈಗ ಇಮಿಡಿಯೇಟ್ ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗ್ತದೆ. ಇನ್ವೆಸ್ಟಿಗೇಷನ್ ಆದಮೇಲೆ ನಾವು ಶುರು ಆದಮೇಲೆ ನಾನು ಏನಾಯ್ತಂತ ನಿಮಗೆ ಪ್ರತಿಯೊಂದು ಸದ್ಯಕ್ಕೆ ಇಷ್ಟ ಆಗಿರೋ ಘಟನೆ ಇದು, ಇದಿಷ್ಟ್ರ ಬಗ್ಗೆ ಅಷ್ಟೇ ನಾನು ಮಾಹಿತಿ ಕೊಡ್ಲಿಕ್ಕಾಗ್ತದೆ ನಿಮಗೆ.
ಪ್ರಭು ಅವರು ಕಾಲ್ ಮಾಡಿದ್ರು ಪೊಲೀಸ್ ಅಣ್ಣ ಅಣ್ಣ ಸ್ವಂತ ಅಣ್ಣ.
ಹ್ಞೂ ಅವರಣ್ಣ. ಹ್ಞೂ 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 ಈ ದಿವಸ ಸುಮಾರು ಒಂದು ಎರಡೂವರೆ ಗಂಟೆಯಲ್ಲಿ ಪೊಲೀಸರಿಗೆ ಪ್ರತಾಪ್ ಕುಮಾರ್ ಕೆ ಜಿ ಅವರು ಪಾಯ್ಸನ್ ತೊಗೊಂಡಿದ್ದಾರೆ. ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕಡೆ ಹೋಗ್ತಾ ಇದ್ದಾರೆ, ಅದನ್ನು ನೋಡಬೇಕಂತ ಹೇಳಿ ಮಾಹಿತಿ ಬಂದಾಗ ನಮ್ಮವ್ರು ಹೋಗಿ ಪರಿಶೀಲಿಸಿದ್ದಾರೆ. ಸೊ ಪರಿಶೀಲಿಸಿದಾಗ ಅದು ಕೋಮಾರ್ನಹಳ್ಳಿ ಮತ್ತು ಅರಕೆರೆ ನಡುವೆ ಒಂದು ರೋಡಲ್ಲಿ ಒಂದು ವೆಹಿಕಲ್ ಇದೆ. ಆ ವೆಹಿಕಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಈ ಪ್ರತಾಪ್ ಕುಮಾರ್ ಅವರು ವಿಷವನ್ನು ಕುಡಿದಿರೋದು ಕಂಡು ಬರ್ತದೆ. ಇಮಿಡಿಯೇಟಾಗಲೇ ಅವ್ರ ಬ್ರದರು ಕೂಡ ಬಂದಿದ್ದರು. ನಮ್ಮವರೆಲ್ಲ ಶಿಫ್ಟ್ ಮಾಡಿದ್ದಾರೆ ಹೊನ್ನಾಳಿ ತಾಲೂಕಾ ಹಾಸ್ಪಿಟಲಿಗೆ. ಅಲ್ಲಿ ಹೋದಾಗ ಡಾಕ್ಟ್ರು ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳಿಬಿಟ್ಟು ಫರ್ದರ್ ಶಿವಮೊಗ್ಗಗೆ ಶಿಫ್ಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಡಾಕ್ಟ್ರು ಪರಿಶೀಲನೆ ಮಾಡಿ ಅವರು ಸತ್ತಿರೋದಾಗಿ ಘೋಷಣೆ ಮಾಡಿರ್ತಾರೆ.
ಕಾರಣ ಏನು? ಅವ್ರ ನೇಟಿವ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು ಅಂತ ಏನಾದ್ರು?
ಅವ್ರದ್ದು ನೇಟಿವ್ ಬಸವಾಪಟ್ಟಣ ಕತ್ತಲ್ಗೆರೆ ಹೇಳ್ತಾರೆ. ಅವರು ಆ ಕಡೆ ಶಿವಮೊಗ್ಗ ಸೈಡಿಂದ ಬರ್ತಾಯಿದ್ರು ಅಂತ ಹೇಳಿದರು ಹೊನ್ನಾಳಿ ಕಡೆ. ಫರ್ದರ್ ಈಗ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಏನು ಕಂಪ್ಲೇಂಟ್ ಕೊಡ್ತಾರೆ, ಏನೇನಾಗಿದೆ, ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಬೇಕಾಗ್ತದೆ. ಮೇಲ್ನೋಟಕ್ಕೆ ಇದು ಅವರು ಒಂದು ಪರ್ಸ್ನಲ್ ರೀಸನ್ಸಿಂದ ಈ ಥರ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ ಇದುವರೆಗೆ.
ಇವಾಗ ಕ್ರಿಮಿಷನ್
ಮೇಡಮ್ ಮಾಹಿತಿ ಕೊಟ್ಟರೆ ಮೇಡಮ್ ಅದು ಕಾರ್ನಲ್ಲಿ ವಿಷಯ ತೊಗೊಂಡಿರೋಂಥ ಮಾಹಿತಿ ಕೊಟ್ಟರು ಸಂಬಂಧಿಕರೇ ಕೊಟ್ಟರು.
ಹ್ಞೂ ಹ್ಞೂ ಅವ್ರ ಸಂಬಂಧಿಕರು. ಹಾಂ ಹಾಂ ಹೌದು.
ಇಲ್ಲಿ ಶಿವಮೊಗ್ಗದಿಂದ ಹೊನ್ನಾಳಿಗೆ ಬರ್ತಿದ್ದಾರೆ ಮೇಡಮ್, ಬಸವಪಟ್ಟಣ ಹೋಗ್ತಾರೆ.
ಕ್ರಿಮಿಷನ್ ಎಲ್ಲಿ ಮಾಡ್ತಾರೆ ಏನು?
ಏನು ಬ್ಯಾಕ್ಗ್ರೌಂಡ್ ಏನು ಮೇಡಮ್, ಏನು ಯಾರು ಗೊತ್ತಾ ಇವಂದು?
ಬ್ಯಾಕ್ಗ್ರೌಂಡ್ ಅಂದರೆ
ಏನು ಏನು ಮಾಡ್ತಿದ್ದ ಅವನು ಬ್ಯಾಕ್ಗ್ರೌಂಡ್?
ಪ್ರತಾಪ್ ಬ್ಯಾಕ್ಗ್ರೌಂಡ್
ಇವರ ಹಾಂ ಅವರು ವ್ಯವಸಾಯ ಮತ್ತು ಮನೇಲಿದ್ದೆ ಎಲ್ಲ ಕಡೆ ನೋಡ್ಕೊಂಡಿದ್ರು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹ್ಞೂ
ಬಿ ಸಿ ಪಾಟೀಲ್ ಅಳಿಯ
ಹಾಂ, ಮೊದಲನೇ ಮಗಳು ಅಳಿಯ ಅವರು.
ಹಾಂ.
ಹ್ಞೂ
ಇವಾಗ ಕ್ರಿಮಿಷನ್ ಎಲ್ಲಿ ಮಾಡ್ತಾರೆ ಅಂತ ಏನು?
ಕ್ರಿಮೇಷನ್ ಸದ್ಯಕ್ಕೆ ಕತ್ತಲ್ಗೆರೆ ಅಂತ ತಿಳಿದು ಬಂದಿದೆ, ಗೊತ್ತಾಗಬೇಕು ಇನ್ನೂ ಎಲ್ಲ. ಇನ್ನು ಬಾಡಿ ಮೆಗ್ಗಾನ್ ಹಾಸ್ಪಿಟಲಲ್ಲಿದೆ, ಅವ್ರು ಕಂಪ್ಲೇಂಟ್ ಕೊಡಬೇಕು, ಆ ಕಂಪ್ಲೇಂಟನ್ನು ತಗೊಳ್ಬೇಕು, ಫರ್ದರ್ ನಾವು ತನಿಖೆ ಮಾಡಬೇಕು, ಏನಾಗಿದೆ ಅಂತ ತಿಳಿದುಕೊಳ್ಬೇಕು. ಅವ್ರ ಕಾರಲ್ಲಿ ಹಂಗೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಇದೆಲ್ಲ ಆಗ್ತದೆ. ಅದಾದಮೇಲೆ ನಮ್ಮವ್ರು ಇಮಿಡಿಯೇಟಾಗಿ ಶಿವಮೊಗ್ಗ ಹಾಸ್ಪಿಟ್ಲಿಗೂ ಕೂಡ ಹೋಗಿದ್ದಾರೆ. ಈಗೆಲ್ಲ ಕಂಪ್ಲೇಂಟ್ ತೊಗೊಂಡು ಫರ್ದರ್ ಪ್ರೊಸೀಜರ್ ಏನಿದೆ, ಇನ್ವೆಸ್ಟಿಗೇಷನ್ ಏನಿದೆ ಮಾಡ್ತೀವಿ.
ಕಂಪ್ಲೇಂಟ್ ಇಲ್ಲಿ ಹೊನ್ನಾಳಿಯಲ್ಲಿ ಮೇಡಮ್, ಕಂಪ್ಲೇಂಟ್ ಎಲ್ಲ ಹೊನ್ನಾಳಿ ಸ್ಟೇಷನ್.
ಹ್ಞೂ ಹೌದು, ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲೇ ರಿಜಿಸ್ಟರ್ ಮಾಡ್ತೇವೆ ಅವರು.
ಸಂಬಂಧಿಕರೇ ಫೋನ್ ಮಾಡಿ ಹೇಳಿದ್ದೆ ಮೇಡಮ್, ಹುಡುಗನ ಸಂಬಂಧಿಕರು.
ಹೌದು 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 ಅವ್ರ ಅಣ್ಣ ಪ್ರಭು, ಅವ್ರ ಅಣ್ಣ ಇಲ್ಲೇ ನಮ್ಮ ಕತ್ತಲ್ಗೆರೆ ಅವರೇ ಬಂದಿದ್ರು ಅವರು ಕೂಡ ಸ್ಪಾಟ್ಗೆ ಇಮಿಡಿಯೇಟಾಗಿ.
ಹಾಂ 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 ಹಾಂ.
ಹ್ಞೂ
ಪ್ರಭುವನ್ನ ಮಾಹಿತಿ ಕೊಡ್ತಾರೆ.
ಹಾಂ
ಅವಾಗೇನು ಮಾತಾಡಿಲ್ಲ ಮೇಡಮ್ ಏನು ನೀವು ಸರಿ ಹೊನ್ನಾಳಿಗೆ ತೊಗೊಂಡು ಹೋಗುವಾಗೆಲ್ಲ ಏನು ಮಾತಾಡಿಲ್ಲ?
ಯಾರು? ಅವನು ಸ್ವಲ್ಪ ಕ್ರಿಟಿಕಲ್. ಅದು ರೋಗರ್ ಪೆಸ್ಟಿಸೈಡ್ ಔಷಧಿ ಇದೆಯಲ್ಲ, ಅದನ್ನ ಕುಡಿದಿರ್ತಾರೆ, ಅದು ತುಂಬಾ ಸ್ಟ್ರಾಂಗ್ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ರಿಟಿಕಲ್ಲೇ ಇತ್ತು.
ಹಾಂ ಹಾಂ.
ಅವ್ರು ಮೋಸ್ಟ್ಲಿ ಕುಡಿದ್ಬಿಟ್ಟೆ ಓಡಿಸ್ತಾ ಇದ್ರ, ಏನಾಯ್ತು ತಿಳ್ಕೊಳ್ಬೇಕಾಗ್ತದೆ.
ಹೌದು.
ಏನು ಯಾವಾಗ ಫೋನ್ ಮಾಡಿದ್ರು ಏನು ಅಂತ ಎಲ್ಲ ಫರ್ದರ್ ತನಿಖೆ ಮಾಡಿದ್ಮೇಲೆ ನಮಗೆ ಗೊತ್ತಾಗ್ತದೆ.
ಅವ್ರೊಬ್ಬರೇ ಇದ್ರು ಮೇಡಮ್ ಗಾಡಿಯಲ್ಲಿ.
ಹೌದು, ಗಾಡಿಯಲ್ಲೇ ಅವರೇ ಓಡಿಸ್ಕೊಂಡು ಹೋಗ್ತಾ ಇದ್ರು, ಒಬ್ಬರೇ ಇದ್ರು. ಇನ್ನೇನಿದೆಯಾ? ಜಾಸ್ತಿ ಮಾಹಿತಿ ಬೇಕಂದ್ರೆ ಫೋಟೋ ಅವ್ರದ್ದು ಫಸ್ಟ್ ಕಂಪ್ಲೇಂಟ್ ಕೊಡ್ಬೇಕಲ್ಲ, ಯು ಡಿ ಆರ್ಗೆನೆ ಹೇಳ್ತಾ ಇದ್ದಾರೆ, ನೋಡೋಣ.
ಹಾಂ.
ಏನು ಡೌಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೇಕು. Some personal
Death note death note ಆ ಥರ ಇದೆ.
ಡೆತ್ ನೋಟು ನಮಗೇನು ಕಾರಲ್ಲಿ ಏನು ಸದ್ಯಕ್ಕಿನ್ನು ಯಾವುದು ಸಿಕ್ಲಿಲ್ಲ, ನೋಡಬೇಕು. ಫರ್ದರ್ ಕಂಪ್ಲೇಂಟ್ ಕೊಟ್ಮೇಲೆ ನಾನು ಸರ್ಚ್ ಮಾಡಿ ಏನಾಗಿ ಏನಂತೆಲ್ಲ ಚೆಕ್ ಮಾಡಿ. ಏನು
ಫೋನ್ ಗೀನೆಲ್ಲ ನೋಡ್ರಿ ಮೇಲೆ ಲಾಸ್ಟ್
ಫೋನ್ ಎಲ್ಲ ಇವಾಗ ಪಡೆದುಕೊಂಡಿದ್ದೀವಿ, ಸೊ ಅದೆಲ್ಲ ಹೇಳೋಣ, ಸ್ವಲ್ಪ ಸಮಯ ಕೊಡಿ.
ಹಾಂ.
ಈಗ ಇಮಿಡಿಯೇಟ್ ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗ್ತದೆ. ಇನ್ವೆಸ್ಟಿಗೇಷನ್ ಆದ್ಮೇಲೆನೆ ನಾವು ಶುರು ಆದ್ಮೇಲೆನೆ ನಾನು ಏನಾಯ್ತಂತ ನಿಮಗೆ ಪ್ರತಿಯೊಂದು ಸದ್ಯಕ್ಕೆ ಇಷ್ಟ ಆಗಿರೋ ಘಟನೆ ಇದು, ಇದಿಷ್ಟ್ರ ಬಗ್ಗೆ ಅಷ್ಟೇ ನಾನು ಮಾಹಿತಿ ಕೊಡ್ಲಿಕ್ಕೆ ಆಗ್ತದೆ ನಿಮಗೆ.
ಪ್ರಭು ಅವರು ಕಾಲ್ ಮಾಡಿದ್ರು ಮೇಡಮ್, ಪೊಲೀಸ್ ಅಣ್ಣ ಅಣ್ಣ ಸ್ವಂತ ಅಣ್ಣ.
ಹ್ಮ್ ಅವ್ರಣ್ಣ. ಹ್ಮ್ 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 ಈ ದಿವಸ ಸುಮಾರು ಒಂದು ಎರಡೂವರೆ ಗಂಟೆಯಲ್ಲಿ ಪೊಲೀಸರಿಗೆ ಪ್ರತಾಪ್ ಕುಮಾರ್ ಕೆ ಜಿ ಅವರು ಪಾಯ್ಸನ್ ತಗೊಂಡಿದ್ದಾರೆ, ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಕಡೆ ಹೋಗ್ತಾ ಇದ್ದಾರೆ, ಅದನ್ನು ನೋಡಬೇಕಂತ ಹೇಳಿ ಮಾಹಿತಿ ಬಂದಾಗ ನಮ್ಮವ್ರು ಹೋಗಿ ಪರಿಶೀಲಿಸಿದ್ದಾರೆ. ಸೊ ಪರಿಶೀಲಿಸಿದಾಗ ಅದು ಕೋಮಾರ್ನಹಳ್ಳಿ ಮತ್ತು ಅರಕೆರೆ ನಡುವೆ ಒಂದು ರೋಡಲ್ಲಿ ಒಂದು ವೆಹಿಕಲ್ ಇದೆ. ಆ ವೆಹಿಕಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಈ ಪ್ರತಾಪ್ ಕುಮಾರ್ ಅವರು ವಿಷವನ್ನು ಕುಡಿದಿರೋದು ಕಂಡು ಬರ್ತದೆ. ಇಮಿಡಿಯೇಟ್ ಆಗಲಿ ಅವ್ರ ಬ್ರದರು ಕೂಡ ಬಂದಿದ್ದರು, ನಮ್ಮವರೆಲ್ಲ ಶಿಫ್ಟ್ ಮಾಡಿದ್ದಾರೆ ಹೊನ್ನಾಳಿ ತಾಲೂಕಾ ಹಾಸ್ಪಿಟಲಿಗೆ. ಅಲ್ಲಿ ಹೋದಾಗ ಡಾಕ್ಟ್ರು ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಹೇಳಿಬಿಟ್ಟು ಫರ್ದರ್ ಶಿವಮೊಗ್ಗಗೆ ಶಿಫ್ಟ್ ಮಾಡ್ತಾರೆ. ಶಿವಮೊಗ್ಗದಲ್ಲಿ ಡಾಕ್ಟ್ರು ಪರಿಶೀಲನೆ ಮಾಡಿ ಅವರು ಸತ್ತಿರೋದಾಗಿ ಘೋಷಣೆ ಮಾಡಿರ್ತಾರೆ.
ಕಾರಣ ಏನು? ಅವ್ರ ನೇಟಿವ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು ಅಂತ ಏನಾದ್ರು?
ಅವ್ರದ್ದು ನೇಟಿವ್ ಬಸವಾಪಟ್ಟಣ ಕತ್ತಲ್ಗೆರೆ ಹೇಳ್ತಾರೆ. ಅವರು ಆ ಕಡೆ ಶಿವಮೊಗ್ಗ ಸೈಡಿಂದ ಬರ್ತಾಯಿದ್ರು ಅಂತ ಹೇಳಿದರು ಹೊನ್ನಾಳಿ ಕಡೆ. ಫರ್ದರ್ ಈಗ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೆ ಏನು ಕಂಪ್ಲೇಂಟ್ ಕೊಡ್ತಾರೆ, ಏನೇನಾಗಿದೆ, ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಬೇಕಾಗ್ತದೆ. ಮೇಲ್ನೋಟಕ್ಕೆ ಇದು ಅವರು ಒಂದು ಪರ್ಸ್ನಲ್ ರೀಸನ್ಸಿಂದ ಈ ಥರ ಮಾಡ್ಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ ಇದುವರೆಗೆ.
ಇವಾಗ ಕ್ರಿಮಿಷನ್
ನೀವು ಮಾಹಿತಿ ಕೊಟ್ಟರೆ ಮೇಡಮ್ ಅವರು ಕಾರ್ನಲ್ಲಿ ವಿಷಯ ತೊಗೊಂಡಿರೋಂಥ ಮಾಹಿತಿ ಕೊಟ್ಟವರು ಸಂಬಂಧಿಕರೇ ಕೊಟ್ಟರು.
ಹ್ಞೂ ಹ್ಞೂ ಅವ್ರ ಸಂಬಂಧಿಕರು. ಹಾಂ ಹಾಂ ಹೌದು.
ಇಲ್ಲಿ ಶಿವಮೊಗ್ಗದಿಂದ ಹೊನ್ನಾಳಿಗೆ ಬರ್ತಿದ್ದಾರೆ ಮೇಡಮ್, ಬಸವಪಟ್ಟಣ ಹೋಗ್ತಾಯಿದ್ರು.
ಕ್ರಿಮಿಷನ್
ಏನು ಬ್ಯಾಕ್ಗ್ರೌಂಡ್ ಏನು ಮೇಡಮ್ ಇದು ಏನಾರು ಗೊತ್ತಾ?
ಬ್ಯಾಕ್ಗ್ರೌಂಡ್ ಅಂದರೆ
ಒಂದು ಏನು ಏನು ಮಾಡ್ತಿದ್ದ ಹುಡುಗ ಏನು?
ಪ್ರತಾಪ್ ಬ್ಯಾಕ್ಗ್ರೌಂಡ್.
ಇವರ ಹಾಂ ಅವರು ವ್ಯವಸಾಯ ಮತ್ತು ಮನೇಲಿದ್ದೆ ಎಲ್ಲ ಕಡೆ ನೋಡ್ಕೊಂಡಿದ್ರು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹ್ಞೂ
ಬಿಸಿ ಪಾಟೀಲ್ ಅಳಿಯ ಮೇಡಮ್?
ಹಾಂ, ಮೊದಲನೇ ಮಗಳು ಅಳಿಯ ಅವರು.
ಹಾಂ.
ಹ್ಞೂ
ಕ್ರಿಮಿಷನ್ ಎಲ್ಲಿ ಮಾಡ್ತಾರೆ ಅಂತ ಏನು?
ಕ್ರಿಮೇಷನ್ ಸದ್ಯಕ್ಕೆ ಕತ್ತಲ್ಗೆರೆ ಅಂತ ತಿಳಿದು ಬಂದಿದೆ, ಗೊತ್ತಾಗಬೇಕು ಇನ್ನೂ ಎಲ್ಲ. ಇನ್ನು ಬಾಡಿ ಮೆಗ್ಗಾನ್ ಹಾಸ್ಪಿಟಲಲ್ಲಿದೆ, ಅವ್ರು ಕಂಪ್ಲೇಂಟ್ ಕೊಡಬೇಕು, ಆ ಕಂಪ್ಲೇಂಟನ್ನು ತೊಗೊಳ್ಬೇಕು, ಫರ್ದರ್ ನಾವು ತನಿಖೆ ಮಾಡಬೇಕು, ಏನಾಗಿದೆ ಅಂತ ತಿಳಿದುಕೊಳ್ಬೇಕು. ಅವ್ರ ಕಾರಲ್ಲಿ ಹಂಗೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಾಗ ಇದೆಲ್ಲ ಆಗ್ತದೆ. ಅದಾದಮೇಲೆ ನಮ್ಮವ್ರು ಇಮಿಡಿಯೇಟಾಗಿ ಶಿವಮೊಗ್ಗ ಹಾಸ್ಪಿಟ್ಲಿಗೂ ಕೂಡ ಹೋಗಿದ್ದಾರೆ. ಈಗೆಲ್ಲ ಕಂಪ್ಲೇಂಟ್ ತೊಗೊಂಡು ಫರ್ದರ್ ಪ್ರೊಸೀಜರ್ ಏನಿದೆ, ಇನ್ವೆಸ್ಟಿಗೇಷನ್ ಏನಿದೆ ಮಾಡ್ತೀವಿ.
ಕಂಪ್ಲೇಂಟ್ ಇಲ್ಲಿ ಹೊನ್ನಾಳಿ ಕಂಪ್ಲೇಂಟ್ ಎಲ್ಲ ಹೊನ್ನಾಳಿ
ಹ್ಞೂ ಹೌದು, ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲೇ ರಿಜಿಸ್ಟರ್ ಮಾಡ್ತೇವೆ ಅವರು.
ಈಗ ಸಂಬಂಧಿಕರೇ ಫೋನ್ ಮಾಡಿ ಹೇಳಿದ್ದೆ ಮೇಡಮ್, ಈಗ ಹುಡುಗನ ಸಂಬಂಧಿಕ.
ಹೌದು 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 ಅವ್ರ ಅಣ್ಣ ಪ್ರಭು, ಅವ್ರ ಅಣ್ಣ ಇಲ್ಲೇ ನಮ್ಮ ಕತ್ತಲ್ಗೆರೆ ಅವರೇ ಬಂದಿದ್ದರು, ಅವರು ಕೂಡ ಸ್ಪಾಟ್ಗೆ ಇಮಿಡಿಯೇಟಾಗಿ.
ಹಾಂ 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 ಹಾಂ.
ಹ್ಞೂ
ಪ್ರಭುವನ್ನು ಮಾಹಿತಿ ಕೊಡ್ತಾರೆ.
ಹಾಂ,
ಅವಾಗೇನು ಮಾತಾಡಿಲ್ಲ ಮೇಡಮ್ ಏನು ನೀವು ಸರಿ ಹೊನ್ನಾಳಿಗೆ ಫೋನ್ ಹೋಗುವಾಗೆಲ್ಲ ಏನು ಮಾತಾಡಿಲ್ಲ?
ಯಾರು ಅವನು ಸ್ವಲ್ಪ ಕ್ರಿಟಿಕಲ್, ಅದು ರೋಗರ್ ಪೆಸ್ಟಿಸೈಡ್ ಔಷಧಿ ಇದೆಯಲ್ಲ ಅದನ್ನು ಕುಡಿದಿರ್ತಾರೆ, ಅದು ತುಂಬ ಸ್ಟ್ರಾಂಗ್ ಇರ್ತದಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ರಿಟಿಕಲ್ ಇತ್ತು.
ಹಾಂ ಹಾಂ.
ಅವ್ರು ಮೋಸ್ಟ್ಲಿ ಕುಡಿದ್ಬಿಟ್ಟೆ ಓಡಿಸ್ತಾ ಇದ್ರ ಏನಾಯಿತು ತಿಳ್ಕೊಳ್ಬೇಕಾಗ್ತದೆ, ಏನು ಯಾವಾಗ ಫೋನ್ ಮಾಡಿದ್ರು ಏನು ಅಂತ ಎಲ್ಲ ಫರ್ದರ್ ತನಿಖೆ ಮಾಡಿದ್ಮೇಲೆ ನಮಗೆ
ಹೌದು.
ಒಬ್ಬರೇ ಇದ್ರು ಮೇಡಮ್ ಗಾಡಿಯಲ್ಲಿ.
ಗೊತ್ತಾಗ್ತದೆ. ಹೌದು, ಗಾಡಿಯಲ್ಲೇ ಅವರೇ ಓಡಿಸ್ಕೊಂಡು ಹೋಗ್ತಾ ಇದ್ರು, ಒಬ್ಬರೇ ಇದ್ರು. ಇನ್ನೇನಿದೆಯಾ? ಜಾಸ್ತಿ ಮಾಹಿತಿ ಬೇಕಂದ್ರೆ ಫೋಟೋ ಅವ್ರದ್ದು ಫಸ್ಟ್ ಕಂಪ್ಲೇಂಟ್ ಕೊಡ್ಬೇಕಲ್ಲ, ಯು ಡಿ ಆರ್ಗೆನೆ ಹೇಳ್ತಾ ಇದ್ದಾರೆ, ನೋಡೋಣ.
ಹಾಂ.
ಏನು ಡೌಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು. Some personal
Death note death note ಆ ಥರ ಇದೆ.
ಡೆತ್ ನೋಟು ನನಗೇನು ಕಾರಲ್ಲಿ ಏನು ಸದ್ಯಕ್ಕಿನ್ನೂ ಯಾವುದು ಸಿಕ್ಕಲಿಲ್ಲ, ನೋಡಬೇಕು. ಫರ್ದರ್ ಕಂಪ್ಲೇಂಟ್ ಕೊಟ್ಮೇಲೆ ನಾನು ಸರ್ಚ್ ಮಾಡಿ ಏನಾಗಿ ಏನಂತೆಲ್ಲ ಚೆಕ್ ಮಾಡಿ. ಏನು
ಫೋನ್ಗೇನೆಲ್ಲ ನೋಡ್ರಿ ಮೇಲೆ ಲಾಸ್ಟ್
ಫೋನೆಲ್ಲ ಇವಾಗ ಪಡೆದುಕೊಂಡಿದ್ದೀವಿ, ಸೊ ಅದೆಲ್ಲ ಹೇಳೋಣ, ಸ್ವಲ್ಪ ಸಮಯ ಕೊಡಿ.
ಹಾಂ
ಈಗ ಇಮಿಡಿಯೇಟ್ ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗ್ತದೆ.
ಹಾಂ.
ಇನ್ವೆಸ್ಟಿಗೇಷನ್ ಆದಮೇಲೆ ನಾವು ಶುರು ಆದಮೇಲೆ ನಾನು ಏನಾಯ್ತಂತ ನಿಮಗೆ ಪ್ರತಿಯೊಂದು ಸದ್ಯಕ್ಕೆ ಇಷ್ಟ ಆಗಿರೋ ಘಟನೆ ಇದು, ಇದಿಷ್ಟ್ರ ಬಗ್ಗೆ ಅಷ್ಟೇ ನಾನು ಮಾಹಿತಿ ಕೊಡ್ಲಿಕ್ಕಾಗ್ತದೆ ನಿಮಗೆ.
ಪ್ರಭು ಅವರು ಕಾಲ್ ಮಾಡಿದ್ರು ಪೊಲೀಸ್ ಅಣ್ಣ ಅಣ್ಣ ಸ್ವಂತ ಅಣ್ಣ.
ಹ್ಞೂ, ಅವರಣ್ಣ. ಹ್ಞೂ ಹ್ಞೂ ಹ್ಞೂ.